ಮೋಹತಿಮಿರಾಪಹರಣೇ ದರ್ಶನಲಾಭದವಾಪ್ತಸಂಜ್ಞಾನಃ ರಾಗದ್ವೇಷನಿವೃತ್ತ್ಯೈ ಚರಣಂ ಪ್ರತಿಪದ್ಯತೆ ಸಾಧುಃ.
ಮೋಹತಿಮಿರಾಪಹರಣೆ ದರ್ಶನ ಮೋಹನೀಯವೆಂಬ ಕತ್ತಲೆಯು ನಾಶವಾಗುತ್ತಿರಲು ದರ್ಶನ ಲಾಭಾತ್ ಸಮ್ಯಕ್ ದರ್ಶನದ ಪ್ರಾಪ್ತಿಯಾಗುವುದರಿಂದ ಅವಾಪ್ತ ಸಂಜ್ಞಾನಃ ಹೊಂದಲ್ಪಟ್ಟ ಸಮ್ಯಜ್ಞಾನವುಳ್ಳ ಸಾಧು ಸಮ್ಯಕ್ ದೃಷ್ಟಿಯು ರಾಗದ್ವೇಷ ನಿವೃತ್ತೈ ರಾಗದ್ವೇಷಗಳ ನಾಶಕ್ಕೋಸ್ಕರ ಚರಣಂ ಚಾರಿತ್ರವನ್ನು ಪ್ರತಿಪದ್ಯತೆ ಧರಿಸುತ್ತಾನೆ. ಅಂದರೆ ತಾತ್ಪರ್ಯ ರೂಪದಲ್ಲಿ ಸಮ್ಯಕ್ ದರ್ಶನವು ಉಂಟಾಗದಂತೆ ಮಾಡುವ ಕರ್ಮಕ್ಕೆ ದರ್ಶನ ಮೋಹನೀಯವೆಂದು ಹೆಸರು. ಅಂಧಕಾರವು ವ್ಯಾಪಿಸಿರುವುದರಿಂದ ಪದಾರ್ಥಗಳು ಕಾಣದಿರುವಿಕೆ, ದರ್ಶನ ಮೋಹನೀಯ ಕರ್ಮದ ಪ್ರಭಾವದಿಂದ ಸರ್ವೋಜ್ಞಪದಿಷ್ಟವಾದ ತತ್ವಗಳಲ್ಲಿ ನಂಬಿಕೆ ಉಂಟಾಗುವುದಿಲ್ಲವು. ಆದ ಕಾರಣ ದರ್ಶನ ಮೋಹನೀಯ ಕರ್ಮದ ಕ್ಷಯ ಅಥವಾ ಉಪಶಮನವಾಗುವುದರಿಂದ ಸಮ್ಯಜ್ಞಾನ ಅಂದರೆ ಹೇಯೋಪದೇಯ ಜ್ಞಾನ ಉಳ್ಳ ಭವ್ಯನು ರಾಗದ್ವೇಷಗಳ ಅಭಾವಕ್ಕೋಸ್ಕರ ಏಕದೇಶ ಹಿಂಸಾದಿ ಪಂಚಪಾಪ ತ್ಯಾಗರೂಪವಾದ ವ್ಯವಹಾರ ಚಾರಿತ್ರವನ್ನು ಧರಿಸಬೇಕೆಂದು ಮುಖ್ಯ ಅಭಿಪ್ರಾಯವು.